ದೆಹಲಿಯಲ್ಲಿ ಮತ್ತೆ ರಣತಂತ್ರ ಹೂಡಲಿರುವ ಬಿಜೆಪಿ ರೆಬೆಲ್ಸ್. ಇಂದಿನಿಂದ ಮೂರು ದಿನ ದೆಹಲಿಯಲ್ಲಿ ರೆಬೆಲ್ಸ್ ವಾಸ್ತವ್ಯ. ಇಂದು ಸೋಮಣ್ಣ ಸರ್ಕಾರಿ ನಿವಾಸದ ಪೂಜೆಯಲ್ಲಿ ರೆಬೆಲ್ಸ್ ಭಾಗಿ. ಸೋಮಣ್ಣ ನಿವಾಸದಲ್ಲಿಯೇ ಔಪಚಾರಿಕ ಸಭೆ ನಡೆಸಲು ತೀರ್ಮಾನ. ರೆಬೆಲ್ಸ್ ಸಭೆಯಲ್ಲಿ ಸಂಸದ ಬೊಮ್ಮಾಯಿ ಭಾಗಿಯಾಗುವ ಸಾಧ್ಯತೆ. ಸಭೆ ಬಳಿಕ ಪ್ರಹ್ಲಾದ್ ಜೋಶಿ ಭೇಟಿಯಾಗಲು ರೆಬೆಲ್ಸ್ ತೀರ್ಮಾನ. ರೆಬೆಲ್ಸ್ ಸಭೆಯಲ್ಲಿ ಸಂಸದ ಬೊಮ್ಮಾಯಿ ಭಾಗಿಯಾಗುವ ಸಾಧ್ಯತೆ. ಸಭೆ ಬಳಿಕ ಪ್ರಹ್ಲಾದ್ ಜೋಶಿ ಭೇಟಿಯಾಗಲು ರೆಬೆಲ್ಸ್ ತೀರ್ಮಾನ. ಜೋಶಿ, ಬೊಮ್ಮಾಯಿ ಬೆಂಬಲ ಪಡೆದು ವರಿಷ್ಠರ ಭೇಟಿಗೆ ಪ್ಲಾನ್. ಈಗಾಗಲೇ amithsha ಭೇಟಿಗೆ ಪ್ರಯತ್ನಿಸಿರೋ ರೆಬೆಲ್ ನಾಯಕರು ದೆಹಲಿಯಲ್ಲೇ ವಾಸ್ತವ್ಯ ಹೂಡಿ ವಿಜಯೇಂದ್ರ ಕೆಳಗಿಳಿಸಲು ರೆಬೆಲ್ಸ್ ಯತ್ನ. ದೆಹಲಿಯಲ್ಲಿ ಮತ್ತೆ ರಣತಂತ್ರ ಹೂಡಲಿರುವ ಬಿಜೆಪಿ ರೆಬೆಲ್ಸ್. ಜೋಶಿ, ಬೊಮ್ಮಾಯಿ ಬೆಂಬಲ ಪಡೆದು ವರಿಷ್ಠರ ಭೇಟಿಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ ರೆಬೆಲ್ಸ್ ಅಂಡ್ ಟೀಮ್. ಇಂದಿನಿಂದ ಮೂರು ದಿನ ದೆಹಲಿಯಲ್ಲಿ yathnal ಅಂಡ್ ಟೀಮ್ ವಾಸ್ತವ್ಯವನ್ನ ಹೂಡಲಿದ್ದಾರೆ. ಇಂದು ಸೋಮಣ್ಣ ಸರ್ಕಾರಿ ನಿವಾಸದ ಪೂಜೆಯಲ್ಲಿ ರೆಬೆಲ್ಸ್ ಟೀಮ್ ಭಾಗಿಯಾಗಲಿದ್ದು, ಸೋಮಣ್ಣ ನಿವಾಸದಲ್ಲಿಯೇ ಔಪಚಾರಿಕ ಸಭೆ ನಡೆಸಲು ತೀರ್ಮಾನ ಕೈಗೊಂಡಿದ್ದಾರೆ. ಇನ್ನ ರೆಬೆಲ್ಸ್ ಸಭೆಯಲ್ಲಿ ಸಂಸದ ಬೊಮ್ಮಾಯಿ ಭಾಗಿಯಾಗುವ ಸಾಧ್ಯತೆ ಇದ್ದು, ಸಭೆ ಬಳಿಕ ಪ್ರಹ್ಲಾದ್ ಜೋಶಿ ಭೇಟಿಯಾಗಲು ರೆಬೆಲ್ಸ್ ತೀರ್ಮಾನಿಸಿದ್ದಾರೆ. ಈಗಾಗಲೇ amithsha ಭೇಟಿಗೆ ಪ್ರಯತ್ನಿಸಿರೋ ರೆಬೆಲ್ ನಾಯಕರು ಜೋಶಿ, ಬೊಮ್ಮಾಯಿ ಬೆಂಬಲ ಪಡೆದು ವರಿಷ್ಠರ ಭೇಟಿಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡಿ ವಿಜಯೇಂದ್ರ ಕೆಳಗಿಳಿಸಲು ರೆಬೆಲ್ಸ್ ಯತ್ನ ನಡೆಸಿದ್ದಾರೆ. ಇನ್ನ ರೆಬೆಲ್ಸ್ಗೆ ಬೊಮ್ಮಾಯಿ ಸಪೋರ್ಟ್ ಇದ್ದು, ದಿಲ್ಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯಲಿದೆ. ಕರ್ನಾಟಕದಲ್ಲಿ ನಡೆಯುತ್ತಿರುವ ಬಿಜೆಪಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ದಾರಾ ಹೈಕಮಾಂಡ್ ವರಿಷ್ಠರು ಕಾದು ನೋಡಬೇಕಾಗಿದೆ. ಯಾಕಂದ್ರೆ ದೆಹಲಿಯಲ್ಲಿ ಮತ್ತೆ ರಣತಂತ್ರ ಹೂಡಲಿರುವ ಬಿಜೆಪಿ ರೆಬೆಲ್ಸ್ ಇಂದಿನಿಂದ ಮೂರು ದಿನಗಳ ಕಾಲ ದೆಹಲಿಯಲ್ಲಿ ರೆಬೆಲ್ಸ್ ವಾಸ್ತವ್ಯವನ್ನ ಹೂಡಲಿದ್ದಾರೆ. ಇಂದು ಸೋಮಣ್ಣ ಸರ್ಕಾರಿ ನಿವಾಸದ ಪೂಜೆಯಲ್ಲಿ ರೆಬೆಲ್ಸ್ ಭಾಗಿಯಾಗಲಿದ್ದು, ಸೋಮಣ್ಣ ನಿವಾಸದಲ್ಲಿಯೇ ಔಪಚಾರಿಕ ಸಭೆಯನ್ನು ನಡೆಸಲು ತೀರ್ಮಾನವನ್ನು ಕೈಗೊಂಡಿದ್ದಾರೆ yathnal ಅಂಡ್ ಟೀಮ್. ಇನ್ನು ರೆಬೆಲ್ಸ್ ಸಭೆಯಲ್ಲಿ ಸಂಸದ ಬೊಮ್ಮಾಯಿ ಭಾಗಿಯಾಗುವ ಸಾಧ್ಯತೆ ಇದೆ. ಸಭೆ ಬಳಿಕ ಪ್ರಹ್ಲಾದ್ ಜೋಶಿ ಭೇಟಿಯಾಗಲು ರೆಬೆಲ್ಸ್ ತೀರ್ಮಾನ ಕೈಗೊಂಡಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿಯಾಗಲು ರೆಬೆಲ್ಸ್ ತೀರ್ಮಾನ ಕೈಗೊಂಡಿದ್ದು, ಜೋಶಿ, ಬೊಮ್ಮಾಯಿ ಬೆಂಬಲ ಪಡೆದು ವರಿಷ್ಠರ ಭೇಟಿಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಈಗಾಗಲೇ amithsha ಭೇಟಿಗೆ ಪ್ರಯತ್ನಿಸಿರುವ ರೆಬೆಲ್ ನಾಯಕರು ದೆಹಲಿಯಲ್ಲೇ ವಾಸ್ತವ್ಯವನ್ನು ಹೂಡಿ ಹೇಗಾದರೂ ಮಾಡಿ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ರೆಬೆಲ್ಸ್ ಯತ್ನವನ್ನ ನಡೆಸಿದ್ದಾರೆ.